ಕಲಬುರಗಿಯಲ್ಲೂ ದೇಗುಲ ದಂಗಲ್ ಆರಂಭವಾಯ್ತಾ ಎಂಬ ಪ್ರಶ್ನೆ ಮೂಡುತ್ತಿದೆ. ಹೌದು, ನಗರದ ಬಹಮನಿ ಕೋಟೆಯೊಳಗೆ ಪತ್ತೆಯಾಗಿರುವ ಸ್ವಯಂಭೂ ಸೋಮೇಶ್ವರ ದೇಗುಲ ಜೀರ್ಣೋದ್ಧಾರಕ್ಕೆ ಹಿಂದೂ ಜಾಗೃತಿ ಸೇನೆ ಆಗ್ರಹ ಮಾಡಿದೆ. ಈ ಕುರಿತು ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸೇನೆ ಕಾರ್ಯಕರ್ತರು ಪ್ರತಿಭಟನೆ ಮಾಡಿ ಸೋಮೇಶ್ವರ ದೇಗುಲ ಜೀರ್ಣೋದ್ಧಾರ ಜೊತೆ ಹೊಸ ಲಿಂಗ ಪ್ರತಿಷ್ಠಾಪನೆಗೆ ಅನುಮತಿ ನೀಡಲು ಆಗ್ರಹಿಸಿದ್ದಾರೆ. ಶಿವರಾತ್ರಿಯೊಳಗೆ ಲಿಂಗ ಪ್ರತಿಷ್ಠಾಪಿಸಿ ಪೂಜೆ ಮಾಡಲು ಅವಕಾಶ ನೀಡುವಂತೆ ಸರ್ಕಾರಕ್ಕೆ ಡೆಡ್ ಲೈನ್ ಕೊಟ್ಟಿದ್ದಾರೆ. ಅಲ್ಲದೆ ಜಿಲ್ಲಾಡಳಿತ ಅನುಮತಿ ನೀಡದಿದ್ರೆ ಸ್ವಯಂ ಪ್ರೇರಿತವಾಗಿ ನಾವೇ ಪೂಜೆ ಮಾಡುತ್ತೇವೆ ಅಂತ ಎಚ್ಚರಿಕೆ ಸಹ ಕೊಟ್ಟಿದ್ದಾರೆ.
ಹೆಂಗ ಸರ್ ನಾವು ನಿಮ್ಗೆ ಕೊಡ್ತೀವಿ ನೀವು
ಸರ್, ಎರಡು ವರ್ಷದಿಂದ ಅದು ಕಂತಿ ಗಿಂತಿ ಏನೋ ಸಾಫ್ ಮಾಡಲಿಲ್ಲ ಅಂದ್ರೆ ಹೆಂಗ್ರಿ ಸರ್? ಎರಡು ವರ್ಷದಿಂದ ಇದು ಹೇಳ್ಕೊತ ಹೊಂಟಿದ್ದೇವ್ರಿ. ಬಟ್ ಅದು ನೋಡುವಂತ ಒಂದು ಐತಿಹಾಸಿಕ ಸ್ಥಳ ಅದ ಅದು.
ಸರ್ ಒಂದ್ ಸಲ ಸಾಫ್ ಮಾಡ್ಯಾರ ಸರ್, ಮತ್ತೆ ಏನು ಮ ಅದೇ ಸರ್, ಅದೇ ಬೆಳೆ ನಮ್ಗೆ ನಮಗೂ ಡೌಟ್ ಅದ ಸರ್.
ಇಲ್ಲ, ಬೆಳೆದಿರ್ತಾವ ಅಂದ್ರೆ ಎಲ್ಲ ಉದ್ದೇಶ ವಿರೋಧಿ ಅದಲ್ಲ ಸರ್, ಅದು ವಸ್ತು.
ಏನು ಸರ್ ಶಿವರಾತ್ರಿ
ಬರಂತ ಶಿವರಾತ್ರಿ ಒಳಗೆ ಅದು ಏನಾಗ್ತದೆ ಆಗ್ಲಿ.
ಆ ಪುರಾತತ್ವ ಇಲಾಖೆದವ್ರು ಇಟ್ಟು ಇಟ್ಟು ನಾಲಾಯಕರ ಸರ ಇವತ್ತು ಹೇಳ್ಬಾರ್ದು. ಏನು ಒಬ್ಬ ಎಷ್ಟು ಸಲ ಕಾಲ್ ಮಾಡಿದ್ರು ಒಬ್ಬರು ರೆಸ್ಪಾನ್ಸ್ ಮಾಡಲ್ಲ, ಒಬ್ಬನು ಬಂದ ನೋಡ್ಕೊಂಡು ಹೋಗಲ್ಲ. ಏನು ಸರ್ ಅದಕ್ಕೇಂದ್ರೆ ಇದು ಲಾಸ್ಟ್ ಲೆಟರ್ ಕೊಡ್ಲತ್ತೀವಿ ಸರ್, ಇವತ್ತು ಲಾಸ್ಟ್ ಅಂತ ಹೇಳಿ ಕೊಡ್ಲತ್ತೀವಿ ನಾವು. ಏನು ಶಿವರಾತ್ರಿ ಹಬ್ಬದ ಒಳಗೆ ನಮ್ಗೇಂದ್ರ ಅಲ್ಲಿ ಯಾವುದೋ ಒಂದು
One two three start.
बोलो भारत माता की जय, बोलो भारत माता की जय, स्वयंभू सोमेश्वर महाराज की जय, स्वयंभू सोमेश्वर महाराज की जय। ಬಹಮನಿ ಬಹಮನಿ ಕೋಟೆಯಲ್ಲಿರುವ ದೇವಸ್ಥಾನ ಪುನರ್ನಿರ್ಮಾಣ ಮಾಡಲೇಬೇಕು, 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 ಮಾಡಲೇಬೇಕು. ಬಹಮನಿ ಕೋಟೆಯಲ್ಲಿರುವ ಸೋಂಬೆ ಸೋಮೇಶ್ವರ ದೇವಸ್ಥಾನವನ್ನು ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಗಂಗಾ ಮಾತಾ ಕಿ ಜೈ, ಗೋ ಮಾತಾ ಕಿ ಜೈ, ಮಹಾರಾಜ್ ಕಿ ಜೈ. ಬಹಮನಿ ಕೋಟೆಯಲ್ಲಿರುವ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಲೇಬೇಕು, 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 ಮಾಡಲೇಬೇಕು. ಕೋಟೆಯಲ್ಲಿರುವ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಲೇಬೇಕು, ಅಲ್ಲಿ ಪೂಜೆ ಮಾಡಲು ಅನುಕೂಲ ಮಾಡಿ ಕೊಡ್ಲೇಬೇಕು, ಮಾಡಿ ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು. ಕೋಟೆಯಲ್ಲಿರುವ ದೇವಸ್ಥಾನದಲ್ಲಿ ಪೂಜೆ ಮಾಡಲು ಅನುಮತಿ ನೀಡಲೇಬೇಕು, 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 ನೀಡಲೇಬೇಕು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಬೋಲೋ ಭಾರತ್ ಮಾತಾ ಕಿ. ಬಹುಮನಿ ಕೋಟೆಯಲ್ಲಿರುವ ದೇವಸ್ಥಾನ ಪುನರ್ ನಿರ್ಮಾಣ ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಬಹುಮನಿ ಕೋಟೆಯಲ್ಲಿರುವ ಪುನರ್ ನಿರ್ಮಾಣ ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಬಹುಮನಿ ಕೋಟೆಯಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಲೇಬೇಕು, ಮಾಡಲೇಬೇಕು, ಬಹುಮನಿ ಕೋಟೆಯಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಲೇಬೇಕು, ಬಹುಮನಿ ಕೋಟೆ ನವೀಕರಣ ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು. ಬೇಕು, ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು.
ಬಹುಮನಿ ಕೋಟೆಯಲ್ಲಿ ಪ್ರತಿಷ್ಠಾಪನೆ ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಬಹುಮನಿ ಕೋಟೆಯಲ್ಲಿರುವ ಲಿಂಗ ಪ್ರತಿಷ್ಠಾಪನೆ ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು.
ಬಹುಮನಿ ಕೋಟೆಯಲ್ಲಿರುವ ದೇವಸ್ಥಾನ ಪುನರ್ ನಿರ್ಮಾಣ ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.